ಹಾಯ್ ಹಾಯ್ ಎಲ್ಲ ನನ್ನ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಏನಪ್ಪ ಬಿಗ್ ಬಾಸ್ ಬಗ್ಗೆ ಮಾತನಾಡ್ತಿದ್ದೀನಿ ಅಂತೀರಾ? ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಿಗೆ ಬಂದಂತಹ ನಮ್ಮ ಸುಂದರಿಯರು ಈಗ ಏನು ಮಾಡ್ತಾ ಇದ್ದಾರೆ? ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಿಗೆ ಬಂದಂತಹ ನಮ್ಮ ಹೆಣ್ಮಕ್ಳು ಇವಾಗ ಏನು ಮಾಡ್ತಾ ಇದ್ದಾರೆ? ಓಕೆ, ಯಾರ್ಯಾರು ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಿಗೆ ಬಂದಿದ್ರು, ಅವರ ಕತೆ ಏನು, ಈಗ ಪ್ರೆಸೆಂಟ್ ಅವ್ರು ಏನು ಮಾಡ್ತಾ ಇದ್ದಾರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ಗೆ ಬಂದಿದ್ದರಿಂದ ಅವರಿಗೆ ಪ್ಲಸ್ ಆಯಿತಾ ಮೈನಸ್ ಆಯಿತಾ, ಬಿಗ್ ಬಾಸಿನಿಂದ ಅವರಿಗೆ ಒಳ್ಳೆ ಆಪರ್ಚುನಿಟಿ ಸಿಗ್ತಾ ಇದೆಯಾ ಇಲ್ವಾ, ಇದೆಲ್ಲದ್ರ ಬಗ್ಗೆನೂ ಮಾತನಾಡೋಣ. Okay, Bigg Boss Kannada season ಲೆವೆನ್ಗೆ ಬಂದಂಥವ್ರು ಯಾರ್ಯಾರು ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ? Aishwarya Sindhogi, Anusha, Bhavyagowda, Mokshitha Pai, Chaitra Kundapur, Tukali Manasa, Hamsa, Yamuna, ಇಷ್ಟು ಜನ ನಮ್ಮ ಬಿಗ್ ಬಾಸ್ ಮನೆಗೆ ಬಂದಂಥವ್ರು ಆಯಿತಾ. ಈಗ ನಮ್ಮ ಭವ್ಯಗೌಡನಿಂದ ಹಿಡಿದು ತುಕಾಲಿ ಮಾನಸನ ತನಕ, ಅಂದರೆ ಈ ಎಂಟು ಹೆಣ್ಮಕ್ಳ ಬಗ್ಗೆ ಹೇಳಲೇಬೇಕು ಆಯಿತಾ. ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಿಗೆ ಬಂದಂತಹ ಈ ಎಂಟು ಹೆಣ್ಮಕ್ಳುಗಳು, ಈ ಎಂಟು ಆಯಿತಾ ನಟಿಯರು ಆಯಿತಾ ಏನು ಮಾಡ್ತಿದ್ದಾರೆ, ಈಗ ಪ್ರೆಸೆಂಟ್ ಸಿಚುವೇಷನಲ್ಲಿ ಅವ್ರಿಗೆ ಏನು ಆಯಿತಾ ಆಪರ್ಚುನಿಟಿ ಸಿಗ್ತಾ ಇದ್ದಾವೆ ಆಯಿತಾ. ಬಿಗ್ ಬಾಸಿಗೆ ಬಂದಿದ್ದು ಅವರಿಗೆ ಪ್ಲಸ್ ಆಯಿತಾ ಮೈನಸ್ ಆಯಿತಾ, ಇವೆಲ್ಲವನ್ನು ಕೂಡ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಓಕೆ, ಯಾರಿಗೆ ಪ್ಲಸ್ ಆಯಿತು ಅನ್ನೋದನ್ನು ಫಸ್ಟು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಿಗೆ ಬಂದಿದ್ದರಿಂದ ಪ್ಲಸ್ ಯಾರಿಗಾಯ್ತಪ್ಪ ಅಂದರೆ ಚೈತ್ರ ಕುಂದಾಪುರ ಅವರಿಗೆ. ಚೈತ್ರ ಕುಂದಾಪುರ ಅವರಿಗೆ ಬರೀ ಸಭೆ ಸಮಾರಂಭಗಳಿಗೆ ಹೋಗ್ತಾ ಭಾಷಣ ಮಾಡ್ತಾ ಇದ್ದಂತಹ ನಮ್ಮ ಚೈತ್ರ ಕುಂದಾಪುರ ಅವರಿಗೆ ನಿಜವಾಗ್ಲೂ ಕೂಡ ಲೈಫಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಕೊಟ್ಟಿದ್ದು ನಮ್ಮ ಬಿಗ್ ಬಾಸ್ ಅಂತಲೇ ಹೇಳ್ಬೋದು. ಬಿಗ್ ಬಾಸಿಗೆ ಬಂದರೆ ಅಯ್ಯೋ ಹೆಸರು ಕೆಟ್ಟೋಗುತ್ತೆ, ಬಿಗ್ ಬಾಸಿಗೆ ಬಂದರೆ ಹಾಗೆ ಹೀಗೆ ಅಂತ ಮಾತನಾಡೋರಿಗೆ ನಾನು ಒಂದೇ ಒಂದು ವಿಷಯ ಹೇಳ್ತೀನಿ. ಬಿಗ್ ಬಾಸ್ ಎಷ್ಟೋ ಆಯಿತಾ ಹೆಣ್ಣು ಮಕ್ಕಳಿಗೆ ಒಂದು ಲೈಫ್ ಕೊಟ್ಟಿದೆ. ಬಿಗ್ ಬಾಸಿಗೆ ಬಂದಂಥವ್ರಿಗೆ ಏನೋ ಒಂದು ಆಪರ್ಚುನಿಟಿಗಳನ್ನ ಆಯಿತಾ ನಮ್ಮ ಚಿತ್ರರಂಗ ಆಗಲಿ ನಮ್ಮ ಕಿರುತೆರೆ ಆಗಲಿ ಕೊಡ್ತಾನೆ ಬಂದಿದೆ. ಬಿಗ್ ಬಾಸಿಗೆ ಬಂದರೆ ಪ್ಲಸ್ಸಾ ಮೈನಸ್ಸಾ ಅನ್ನೋದಾದರೆ ನಾನು ಪ್ಲಸ್ಸೇ ಅಂತೀನಿ. ಯಾಕೆ ಅಂದರೆ ಬಿಗ್ ಬಾಸ್ ಅನ್ನೋದು ಎಲ್ಲರಿಗೂ ಸಿಗಲ್ಲ. ಬಿಗ್ ಬಾಸಲ್ಲಿ ಒಬ್ಬ ಕಂಟೆಸ್ಟೆಂಟ್ ಆಗಿ ಒಬ್ಳು ಕಂಟೆಸ್ಟೆಂಟ್ ಆಗಿ ಹೋಗಬೇಕು ಅಂತಂದರೆ ಖಂಡಿತವಾಗ್ಲೂ ಕೂಡ ಅದು ಎಲ್ಲರ ಕೈಲೂ ಸಾಧ್ಯ ಇಲ್ಲ. ಕೋಟ್ಯಾಂತರ ಜನರ ಮಧ್ಯೆ ಒಂದು ಹದಿನೇಳು ಜನನ ಬಿಗ್ ಬಾಸ್ ಮನೆ ಒಳಗಡೆ ಹಾಕ್ತಾರೆ ಅಂತಂದರೆ ಅದರಲ್ಲಿ ಅವರು ಒಬ್ಬರು ಆಗಿರ್ತಾರೆ ಅಂದರೆ ಖಂಡಿತವಾಗೂ ಅದು ನನ್ನ ನನ್ನ ಪ್ರಕಾರವಾಗಿ ಅದು ನಿಜವಾಗ್ಲೂ ಕೂಡ ಸಕ್ಸಸ್ಸೇ ಅಂತ ಹೇಳ್ತೀನಿ, ಅದು ಅವ್ರಿಗೆ ಒಂದು ಪ್ಲಸ್ಸೇ ಅಂತ ಹೇಳ್ತೀನಿ. ಓಕೆ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಿಗೆ ಬಂದಂತಹ ಅಷ್ಟೂ ಜನ ಹೆಣ್ಮಕ್ಳು ಕೂಡ ನಮ್ಮ ಸುಂದರಿಯರು ಈಗ ಏನು ಮಾಡ್ತಿದ್ದಾರೆ ಅಂತ ನೋಡೋದಾದರೆ ಆಯಿತಾ, ನಮ್ಮ ಚೈತ್ರ ಕುಂದಾಪುರ ಅವರಿಗೆ ಪ್ಲಸ್ಸೇ ಆಗಿದೆ. ಯಾಕೆಂದರೆ ಚೈತ್ರ ಕುಂದಾಪುರ ಅವರು ಭಾಷಣ ಮಾಡ್ಕೊಂಡಿದ್ದಂಥವ್ರಿಗೆ ಸಡನ್ನಾಗಿ ಬಿಗ್ ಬಾಸಿಗೆ ಬಂದು ಒಳ್ಳೆಯ ಹೆಸರು ಸಂಪಾದನೆ ಮಾಡಿ ಇವಾಗ ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅವರಿಗೆ ಈ ಒಂದು ಏನು ಆಯಿತಾ ಈ ಭಾಷಣದಿಂದ ಡೈರೆಕ್ಟಾಗಿ ಬಿಗ್ ಬಾಸು, ಬಿಗ್ ಬಾಸಿಂದ ಡೈರೆಕ್ಟಾಗಿ ಆಯಿತಾ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂದರೆ ಅವರಿಗೆ ಮೇಲೆ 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 ಶೋಗಳು ಸಿಗ್ತಾ ಇರ್ತವೆ. ಅವರಿಗೆ ಫೈನಾನ್ಷಿಯಲಿಯಾಗಿ ಗ್ರೋತ್ ಆಗೋಕ್ಕೆ ಒಂದು ಆಯಿತಾ ಪ್ಲಸ್ ಪಾಯಿಂಟ್ ಆಗುತ್ತೆ. ಅದೇ ರೀತಿ ಅವರು ಮನೆ ಮನೆ ತಲುಪ್ತಾ ಇದ್ದಾರೆ. ಚೈತ್ರ ಕುಂದಾಪುರ ಅವರು ಮನೆ ಮನೆ ತಲುಪ್ತಾ ಇದ್ದಾರೆ. ನಿನ್ನು ಆಯಿತಾ ಅವರ ಒಂದು ಫೈನಾನ್ಷಿಯಲಿ ಸ್ಟೇಟಸ್ ಕೂಡ ಮೇಲೆ ಬರುತ್ತೆ. ಅದೇ ರೀತಿ ಏನು ಚೈತ್ರ ಕುಂದಾಪುರ ಅವ್ರನ್ನ ಏನೇನೋ ತಪ್ಪು ತಪ್ಪು ಕೇಸುಗಳಲ್ಲಿ ಅವ್ರನ್ನ ಸಿಲುಕಿಸಿ ತಪ್ಪು ತಪ್ಪಾಗಿ ಮಾತನಾಡ್ತಿದ್ದವರು ಈಗ ಚೈತ್ರ ಕುಂದಾಪುರ ಅಂದರೆ ಒಂದು ಪ್ರೈ ಫೈರ್ ಬ್ರ್ಯಾಂಡು. ಚೈತ್ರ ಕುಂದಾಪುರ ಅಂದರೆ ಒಳ್ಳೆ ಕಂಟೆಂಟ್ ಕೊಡ್ತಾರೆ, ಒಳ್ಳೆ T R P material, super entertainment ಮಾಡ್ತಾರೆ ಅನ್ನೋ ರೀತಿ ಚೈತ್ರ ಕುಂದಾಪುರ ಅವ್ರ ಲೈಫು ಸೂಪರಾಗಿ ಬಿಗ್ ಬಾಸ್ ಆದಮೇಲೆ ತುಂಬ ಕಲರ್ಫುಲ್ಲಾಗಿ ನಡೀತಾ ಇದೆ. ಫೋಟೋಶೂಟ್ ಮಾಡಿಸ್ತಾರೆ, ಅದೇ ರೀತಿ ಪ್ರಮೋಷನ್ಗಳು ಮಾಡ್ತಾರೆ, ತುಂಬ ಚೆನ್ನಾಗಿ ಆಯಿತಾ ನಮ್ಮ ಚೈತ್ರ ಕುಂದಾಪುರ ಅವರ ಒಂದು ಲೈಫ್ ಜರ್ನಿ ಸಾಗ್ತಾ ಇದೆ. ಒಳ್ಳೆಯದಾಗಲಿ ಚೈತ್ರ ಕುಂದಾಪುರ ಅವರಿಗೆ, ಹೆಚ್ಚು ಹೆಚ್ಚು ಅವರಿಗೆ ಸಿಗಲಿ, ಅಂದರೆ ಆಪರ್ಚುನಿಟಿಗಳು ಸಿಗಲಿ ಅಂತೀನಿ. ಓಕೆ, ನೆಕ್ಸ್ಟು ತುಕಾಲಿ ಮಾನಸ. ತುಕಾಲಿ ಮಾನಸ ಬಿಗ್ ಬಾಸ್ಗೆ ಬಂದಿದ್ದು ಮೈನಸ್ಸೇ ಆಗಿರ್ಬೋದು, ಆದರೆ ತುಕಾಲಿ ಮಾನಸ್ಗೆ ಇರುವಂತಹ ಕಲೆ ಏನಿದೆ, ತುಕಾಲಿ ಮಾನಸ್ಗಿರುವಂತಹ ಆ್ಯಕ್ಟಿಂಗ್ ಸ್ಕಿಲ್ಸ್ ಏನಿದೆ, ಖಂಡಿತವಾಗೂ ಅದು ಪ್ಲಸ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಬಿಗ್ ಬಾಸ್ ಮನೆಗೆ ಬಂದಂತಹ ಒಂದು ಆಪರ್ಚುನಿಟಿ ಇದೆಯಲ್ಲ, ಅದೊಂದು ಸಕ್ಸಸ್ಸೇ ಅಂತ ಹೇಳ್ತೀನಿ. ಅದು ಪ್ಲಸ್ಸೋ ಮೈನಸ್ಸೋ. ಬಿಗ್ ಬಾಸ್ ಮನೆಗೆ ಬಂದು ಒಂದಷ್ಟು ಕಾಲ ಬಿಗ್ ಬಾಸ್ ಮನೇಲಿದ್ದು ಈಗ ಯಾರಾದರೂ ನೋಡಿದ್ರೆ ಹೇಳಿ ಏನಂತ ಹೇಳ್ತಾರೆ ಅಂದರೆ ಬಿಗ್ ಬಾಸ್ ಕಂಟೆಸ್ಟೆಂಟು ಮಾನಸ ಅಂತ ಹೇಳ್ತಾರೆ. ಆ ಒಂದು ಬಿರುದು ಸಿಕ್ಕಿದ್ದು ಬಿಗ್ ಬಾಸಿನಿಂದನೇ. ಖಂಡಿತವಾಗೂ ಮಾನಸ ಬಿಗ್ ಬಾಸ್ ಮುಗಿದ ನಂತರವೂ ಕೂಡ ಅವ್ರದ್ದೇ ಆದ ಒಂದು ಕಾಮಿಡಿ ಶೋಗಳು, ಅವ್ರದ್ದೇ ಆದ ಒಂದು ಕೆಲವೊಂದು ಶೋಗಳಲ್ಲಿ ಅವ್ರು ಆರಾಮಾಗಿ ಸೂಪರ್ ಆಗಿದ್ದಾರೆ ಆಯಿತಾ. ಅವರಿಗೆ ಬಿಗ್ ಬಾಸು ಪ್ಲಸ್ಸು ಅಲ್ಲ ಮೈನಸ್ಸು ಅಲ್ಲ, ಅವರಿಗೆ ಬಿಗ್ ಬಾಸಲ್ಲಿ ಒಂದು ಆಪರ್ಚುನಿಟಿ ಸಿಕ್ಕಿದೆ, ಅದನ್ನ ಚೆನ್ನಾಗಿ ಯುಟಿಲೈಸ್ ಮಾಡಿಕೊಂಡ್ರು ಅವ್ರು ಹೊರಗಡೆ ಬಂದರು, ಅವ್ರ ಲೈಫನ್ನು ಅವ್ರು ಸಾಗಿಸ್ತಾ ಇದ್ದಾರೆ. ಓಕೆ, ಯಮುನಾ ಅವರು ಯಮುನಾ ಅವರಿಗೆ ಬಿಗ್ ಬಾಸ್ ಪ್ಲಸ್ಸೋ ಮೈನಸ್ ಅಂದರೆ ಖಂಡಿತವಾಗೂ ಪ್ಲಸ್ಸೇ. ಯಾಕೆಂದರೆ ಯಮುನಾ ಅವರು ಒಂದೇ ಒಂದು ವಾರ ಇದ್ದಿದ್ದು, ಆದರೆ ಅವರು ಹೆಚ್ಚು ಕಾಲ ಇರಲಿಲ್ಲ. ಆದರೆ ಯಮುನಾ ಅವರಿಗೆ ಹೊರಗಡೆ ಒಂದು ಒಳ್ಳೆಯ ಪ್ರಶಂಸೆ ಸಿಕ್ತು. ಯಮುನಾ ಅವರು ಒಂದು ಆಯಿತಾ ಭರತನಾಟ್ಯಂ ಡ್ಯಾನ್ಸರು, ಅದೇ ರೀತಿ ಸೀರಿಯಲಲ್ಲಿ ಪೋಷಕ ಪಾತ್ರ ಮಾಡ್ತಾ ಇರ್ತಾರೆ. ಅವರು ಕೂಡ ಬಿಗ್ ಬಾಸ್ ಅವರಿಗೆ ಪ್ಲಸ್ಸೇ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಗೊತ್ತಾಯಿತು ಅಂದರೆ ನಮ್ಮ ಯಮುನಾ ಅವ್ರನ್ನ ಹೆಚ್ಚು ಆಯಿತಾ ಜನಪರಿಚಿತ ಮಾಡಿದ್ದು ಬಿಗ್ ಬಾಸ್ ಅಂತಲೇ ಹೇಳ್ಬೋದು. ಓಕೆ, ಹಂಸ ಅವರು ಹಂಸ ಅವ್ರ ಬಗ್ಗೆ ಹೇಳಲೇಬೇಕು ಅಂದರೆ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಆಯಿತಾ ಮೂವಿಗಳು ಸೀರಿಯಲ್ಗಳು ಮಾಡ್ಕೊಂಡು ಬರ್ತಾ ಇದ್ರು ಕೂಡ ಹಂಸ ಹೆಚ್ಚು ಜನಗಳಿಗೆ ಗೊತ್ತೇ ಇರಲಿಲ್ಲ. ಆದರೆ ಬಿಗ್ ಬಾಸ್ ಮನೆ ಅವರಿಗೆ ಒಂದು ಫೇಮು ಆಯಿತಾ ಒಂದು ನೇಮು ತಂದುಕೊಡ್ತು. ಹಂಸ ಅಂತ ಇಷ್ಟನೇ ಓಕೆ, ಬಿಗ್ ಬಾಸ್ ಮನೆಯಲ್ಲಿ ಇದ್ದಂತಹ ಹಂಸ ಓಕೆ ಬಿಗ್ ಬಾಸ್ ಮನೆಯಲ್ಲಿ ತುಂಬ ಚೆನ್ನಾಗಿ ಆಯಿತಾ ನಮಗೆ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಇದ್ದಂತಹ ಹಂಸ ಎಲ್ಲರಿಗೂ ಇಷ್ಟ ಆದರೂ ಹಂಸನ್ನ ಅಲ್ಲೇ ಒಂದು ಜನಪರಿಚಿತ ಆಗೋಕ್ಕೆ ಕಾರಣ ಆಯಿತು ಬಿಗ್ ಬಾಸ್ ಮನೆ. ಅದಲ್ಲದೆ ಬಿಗ್ ಬಾಸ್ ಮುಗಿದ ಬಂದ ನಂತರ ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆದರು. ಅವರು ಕೂಡ ಇವಾಗ ಹೆಚ್ಚು ಹೆಚ್ಚು ಆಯಿತಾ ಪ್ರೋಗ್ರಾಮ್ಸ್ಗಳು ಅದು ಇದು ಮಾಡ್ತಾನೆ ಇರ್ತಾರೆ. ಓಕೆ, ನೆಕ್ಸ್ಟು ಆಯಿತಾ ನಮ್ಮ ಐಶ್ವರ್ಯ ಸಿಂಧೋಗಿ. ಐಶ್ವರ್ಯ ಸಿಂಧೋಗಿ ಬಗ್ಗೆ ಹೇಳಬೇಕು ಅಂದರೆ ಐಶ್ವರ್ಯ ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಸೀರಿಯಲ್ ಮಾಡಿ ಇದರಲ್ಲಿ ತುಂಬಾ ಬ್ಯುಸಿಯಾಗಿದ್ದರು ಅವರು ಹೊರಗಡೆನೂ ಕೂಡ. ಬಿಗ್ ಬಾಸ್ ಮನೆಗೆ ಬಂದಿದ್ದು ಐಶ್ವರ್ಯಗೆ ಪ್ಲಸ್ ಆಯಿತು ಅಂತಲೇ ಹೇಳ್ತೀನಿ. ಯಾಕೆಂದರೆ ಐಶ್ವರ್ಯ ಬಿಗ್ ಬಾಸ್ ಮನೆಯಲ್ಲಿ ಇದ್ದಿದ್ದಂತಹ ರೀತಿ, ಅದೇ ರೀತಿ ಐಶ್ವರ್ಯ ತಂದೆ ತಾಯಿ ಇಲ್ಲ ಅಂದರೂ ಕೂಡ ಅಷ್ಟು ಸ್ಟ್ರಾಂಗಾಗಿ ನಿಂತು ತನ್ನನ್ನು ತಾನು ಆಯಿತಾ ಪ್ರೊಟೆಕ್ಟ್ ಮಾಡಿಕೊಂಡು ಈ ಸಮಾಜದಲ್ಲಿ ಬದುಕ್ತಾ ಇದ್ದಾರೆ. ತನ್ನನ್ನು ತಾನು ಈ ಸಮಾಜದಲ್ಲಿ ಆಯಿತಾ ಒಂದು ಒಳ್ಳೆ ವ್ಯಕ್ತಿತ್ವನ ರೂಪಿಸ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಅದು ನಿಜವಾಗ್ಲೂ ಎಲ್ಲರಿಗೂ ಇಷ್ಟ ಆಯಿತು. ನಮ್ಮ ಐಶ್ವರ್ಯ ಸಿಂಧೋಗಿ ಮನೆ ಮನೆ ಮಗಳಾದರು ಅಂತಲೇ ಹೇಳ್ಬೋದು, ನಮ್ಮ ಕರ್ನಾಟಕದ ಮಗಳಾದರು ಅಂತಲೇ ಹೇಳ್ಬೋದು. ಅದಲ್ಲದೆ ಐಶ್ವರ್ಯನ್ಗೆ ಖಂಡಿತವಾಗೂ ಬಿಗ್ ಬಾಸ್ ಪ್ಲಸ್ ಆಯಿತು. ಈಗ ಅವರಿಗೆ ಒಳ್ಳೊಳ್ಳೆ ಆಪರ್ಚುನಿಟಿ ಸಿಗ್ತಾ ಇದೆ. ಅವರು ಕೂಡ ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿದ್ದಾರೆ. ಅವರು ಕೂಡ ಅವರ ಮುಂದಿನ ಜೀವನ, ಅವ್ರ ಕೆರಿಯರ್ನ ಒಳ್ಳೆ ಚೆನ್ನಾಗಿ ರೂಪಿಸ್ಕೊಳ್ಳೋಕ್ಕೆ ಬಿಗ್ ಬಾಸ್ ಒಂದು ಪ್ಲಸ್ ಆಯಿತು ಅಂತಲೇ ಹೇಳ್ತೀನಿ. ಓಕೆ, ಅದಾದ ನಂತರ ಅನುಷಾ. ಅನುಷಾ ನಿಮ್ಮೆಲ್ಲರಿಗೂ ಗೊತ್ತು, ಹೀರೋಯಿನ್ ಅವರು ಕೆಲವೊಂದು ಮೂವಿಗಳನ್ನು ಮಾಡಿದ್ದಾರೆ. ಆದರೆ ಅನುಷಾ ಬಿಗ್ ಬಾಸ್ ಮನೆಗೆ ಬಂದು ಹೋದ ನಂತರ ಅನುಷಾನ ಒಂದು ಕ್ರೇಜು ಕೂಡ ಜಾಸ್ತಿ ಆಯಿತು. ಅನುಷಾನ ಇಷ್ಟಪಡೋರು ಕೂಡ ಜಾಸ್ತಿ ಆದರು. ಅನುಷನಿಗೆ ಹೆಚ್ಚು ಆಫರ್ಸ್ ಕೂಡ ಬರ್ತಾ ಇದೆ. ಅದಲ್ಲದೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅನುಷಾ ಬಗ್ಗೆ ಒಂದು ಕ್ರೇಜ್ ಸ್ಟಾರ್ಟ್ ಆಗಿದೆ. ಅನುಷಾಗೆ ಖಂಡಿತವಾಗೂ ಕೂಡ ಬಿಗ್ ಬಾಸ್ ಅನ್ನೋ ಒಂದು ಪ್ಲಾಟ್ಫಾರ್ಮು ಪ್ಲಸ್ ಆಗಿದೆ ಅಂತಲೇ ಹೇಳ್ಬೋದು. ಓಕೆ, ನೆಕ್ಸ್ಟ್ ಯಾರಪ್ಪ ಅಂತಂದರೆ ನಮ್ಮ ಮೋಕ್ಷಿತಾ ಪೈ ಅವರು. ಆಯಿತಾ, ಮೋಕ್ಷಿತನ ಬಗ್ಗೆ ಹೇಳಬೇಕು ಅಂತಂದರೆ ಕೆಲವೊಂದು ವಿಷಯಗಳು ನಿಜವಾಗ್ಲೂ ಕೂಡ ಎಷ್ಟೇ ನೆಗೆಟಿವ್ ಆದರೂ ಕೂಡ ಬಿಗ್ ಬಾಸ್ ಮನೆಯಿಂದ ಮೋಕ್ಷಿತನಿಗೆ ನಿಜವಾಗ್ಲೂ ಕೂಡ ಪ್ಲಸ್ ಆಯಿತು ಅಂತಲೇ ಹೇಳ್ತೀನಿ. ಯಾಕೆಂದರೆ ಮೋಕ್ಷಿತ ಯಾರು ಅಂತ ಗೊತ್ತಾಯಿತು, ಮೋಕ್ಷಿತನ ಇಷ್ಟಪಡುವವರ ಸಂಖ್ಯೆ ಜಾಸ್ತಿ ಆಯಿತು. ಮೋಕ್ಷಿತನ ಕ್ಯಾರೆಕ್ಟ್ರನ್ನ ನೋಡಿ, ಮೋಕ್ಷಿತನ ನೋಡಿ ಖಂಡಿತವಾಗ್ಲೂ ಎಲ್ಲರೂ ಮೋಕ್ಷಿತನ ಫ್ಯಾನ್ ಆದರು. ಅದಲ್ಲದೆ ಮೋಕ್ಷಿತನ ಆನೆಸ್ಟಿ, ಸ್ವಾಭಿಮಾನ, ಮೋಕ್ಷಿತ ನಡೆದುಕೊಳ್ಳುವ ರೀತಿ ಎಲ್ಲರಿಗೂ ಇಷ್ಟ ಆಯಿತು. ಮೋಕ್ಷಿತನ ಇಷ್ಟಪಡೋರ ಸಂಖ್ಯೆ ಜಾಸ್ತಿ ಆಯಿತು ಅನ್ನೋದಲ್ಲದೆ ಮೋಕ್ಷಿತನ ಆಯಿತಾ ರಿಯಲ್ ಆಗಿ ನೋಡಿ ಜನ ಖುಷಿಪಟ್ಟರು. ಏ ಒಳ್ಳೆ ಹುಡುಗಿ ಅಲ್ಲ, ಆಯಿತಾ, ಏನು ಆನ್ ಇದಿಲ್ದಂಗೆ ಇಲ್ಲಲ್ಲ, ಅಂದರೆ ನಾಟಕ ಮಾಡಲ್ಲ, ಆನೆಸ್ಟಾಗಿರ್ತಾಳೆ, ರಿಯಲ್ ಆಗಿ ಅವಳು ಏನೋ ಅದನ್ನು ಅಂದರೆ ಬಿಗ್ ಬಾಸ್ ಮನೇಲಿ ಏನಿದ್ದಾಳೆ ಹೊರಗಡೆನೂ ಅದೇ ಇದ್ದಾಳೆ ಅಂತೇಳಿ ಮೋಕ್ಷಿತನ ಬಗ್ಗೆ ಆಯಿತಾ ಪ್ರೀತಿ ಮಾಡುವ ಜನ ಜಾಸ್ತಿ ಆದರು, ಫ್ಯಾನ್ಸ್ ಬಳಗ ಜಾಸ್ತಿ ಆಯಿತು. ಮೋಕ್ಷಿತನಿಗೂ ಕೂಡ ಆಯಿತಾ ಏನಪ್ಪ ಅಂತಂದರೆ ಫ್ಯಾನ್ಸ್ ಹೆಚ್ಚಾದರೂ ಒಂದು ಕಡೆ ಆದರೆ ಆಪರ್ಚುನಿಟಿಗಳ ಮಹಾಪೂರವೇ ಅವ್ರಿಗೆ ಬರ್ತಾ ಇದೆ. ಮೋಕ್ಷಿತನ ಕೈಯಲ್ಲಿ ಮೂರು ಪ್ರಾಜೆಕ್ಟ್ ರೆಡಿ ಇದೆ. ಮೋಕ್ಷಿತ ಕೂಡ ಎಲ್ಲ ಒಂದು ಆ ಮೂರು ಪ್ರಾಜೆಕ್ಟ್ಗಳ ಬಗ್ಗೆನೂ ಕೂಡ ಕತೆ ಇರ್ಬೋದು, ಮತ್ತೊಂದು ಇರ್ಬೋದು, ಆ ಒಂದು ಕೆಲಸದಲ್ಲಿ ತೊಡ್ಕೊಂಡಿದ್ದಾರೆ. ಅದಲ್ಲದೆ ಮೋಕ್ಷಿತ ಅವರ ಫ್ರೆಂಡ್ಸ್ ಆಗಿರುವಂತಹ ನಮ್ಮ ಐಶ್ವರ್ಯ ಮತ್ತು ಶಿಶಿರ್ ಅವ್ರ ಜೊತೆ ಕೊಡಗಿಗೆ ಟ್ರಿಪ್ ಕೂಡ ಹೋಗಿ ಆರಾಮಾಗಿ ಲೈಫ್ನ ಎಂಜಾಯ್ ಮಾಡ್ತಾರೆ. ಮೋಕ್ಷಿತ ಅವರಿಗೆ ಖಂಡಿತವಾಗ್ಲೂ Bigg Boss Kannada season eleven ಒಳ್ಳೆಯ ಯಶಸ್ಸನ್ನು ತಂದುಕೊಟ್ಟಿದೆ ಅಂತ ಹೇಳ್ಬೋದು. ಮೋಕ್ಷಿತನಿಗೆ ಆಯಿತಾ ನೆಕ್ಸ್ಟ್ ಮಾಡುವಂತಹ ಕೆರಿಯರ್ಗೆ ಸಪೋರ್ಟ್ ಮಾಡುವಷ್ಟು ಫ್ಯಾನ್ಸನ್ನ ಸಪೋರ್ಟ್ ಮಾಡುವಂಥ ಪ್ರೇಕ್ಷಕರನ್ನ ಬಿಗ್ ಬಾಸ್ ಮನೆ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಓಕೆ, ಅದಾದ ನಂತರ ನಮ್ಮ ಭವ್ಯಗೌಡ. ಭವ್ಯಗೌಡ ಆಯಿತಾ ನಿಜವಾಗ್ಲೂ ಕೂಡ ಸಣ್ಣ ಹುಡುಗಿ, ಆಪರ್ಚುನಿಟಿಗಳನ್ನ ಗ್ರ್ಯಾಪ್ ಮಾಡೋದ್ರಲ್ಲಿ ಖಂಡಿತವಾಗೂ ಆ ಒಂದು ಆ್ಯಕ್ಟಿಂಗ್ ಸ್ಕಿಲ್ಸು ಮತ್ತು ಭವ್ಯಗೌಡಗಿರುವಂಥ ಟ್ಯಾಲೆಂಟ್, ಅದರಿಂದನೇ ಭವ್ಯಗೌಡಗೆ ಆಯ್ತು ಆಪರ್ಚುನಿಟಿಗಳು ಸಿಗೋದು. ಆದರೆ ಭವ್ಯಗೌಡನಿಗೆ ಒಂದು ಬಿಗ್ ಬಾಸ್ ಮನೆ ಅನ್ನೋದೇನಿದೆ ಖಂಡಿತವಾಗ್ಲೂ ಪ್ಲಸ್ಸೇ ಅಂತ ಹೇಳ್ತೀನಿ. ಯಾಕೆಂದರೆ ಒಂದು ಸೀರಿಯಲ್ ಮಾಡ್ಕೊಂಡಿದ್ದಂತಹ ನಮ್ಮ ಭವ್ಯಗೌಡ ಬಿಗ್ ಬಾಸ್ ಮನೆಗೆ ಹೋಗಿ ಬಂದಾದಮೇಲೆ ಭವ್ಯಗೌಡನಿಗೆ ಫ್ಯಾನ್ಸ್ ಫಾಲೋವರ್ಸು ತುಂಬ ಹೆಚ್ಚಾಗಿದೆ. ಅದಲ್ಲದೆ ಭವ್ಯಗೌಡಗೆ ಹೆಚ್ಚೆಚ್ಚು ಆಪರ್ಚುನಿಟಿಗಳು ಬರ್ತಾ ಇದ್ದಾವೆ. ನಿಜವಾಗ್ಲೂ ಭವ್ಯಗೌಡ ವೆರಿ ಸೂನ್ ಒಂದು ಬಿಗ್ ಮೂವಿಲಿ ಬರ್ತಾರೆ. ಅಂದರೆ ಬೆಳ್ಳಿ ತೆರೆಗೆ ಪಾದಾರ್ಪಣೆ ಮಾಡ್ತಿರುವಂತಹ ನಮ್ಮ ಭವ್ಯಗೌಡಗೆ ನಿಜವಾಗ್ಲೂ ಕಂಗ್ರ್ಯಾಚುಲೇಷನ್ ಹೇಳೋಣ, ಒಳ್ಳೇದಾಗಲಿ ಭವ್ಯಗೌಡನಿಗೆ. ಅದಲ್ಲದೆ ಭವ್ಯಗೌಡರಿಗೆ ಆಯಿತಾ ಬಿಗ್ ಬಾಸ್ ಮನೆ ಪ್ಲಸ್ ಅಂತ ನನಗೆ ಕೇಳಿದ್ರೆ ಖಂಡಿತವಾಗೂ ಪ್ಲಸ್ಸು. ಭವ್ಯಗೌಡನ ಮುಂದಿನ ಕೆರಿಯರ್ಗೆ, ಭವ್ಯಗೌಡ ಮುಂದಿನ ಜರ್ನಿಗೆ ನಮ್ಮ ಬಿಗ್ ಬಾಸ್ ಒಂದು ಪ್ಲಸ್ ಆಗಿದೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಆಯಿತಾ ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗ್ಲೂ ಕೂಡ ಭವ್ಯಗೌಡ ಆಯಿತಾ. ಏನೆಲ್ಲ ಒಂದು ಅವರ ಆ್ಯಕ್ಟಿಂಗ್ ಸ್ಕಿಲ್ಸ್ ಇದೆ, ಅವ್ರು ನಡೆದುಕೊಳ್ಳುವ ರೀತಿ ಇದೆ, ಅದೆಲ್ಲವೂ ಕೂಡ ಖಂಡಿತವಾಗ್ಲೂ ಆಯಿತಾ ಪ್ರೇಕ್ಷಕರಿಗೆ ಇಷ್ಟ ಆಗಿದೆ. ಒಂದು ಚಿಕ್ಕ ಹುಡುಗಿ ಥರ ನೋಡಿದ್ದಾರೆ ನಮ್ಮ ಭವ್ಯಗೌಡನ ಲೈಫಲ್ಲಿ ಮುಂದೆ ಬರಬೇಕು. ಯಾಕಂದರೆ ಒಂದು ಕುಟುಂಬದ ಜವಾಬ್ದಾರಿನ ಹೊತ್ತಿರುವಂಥ ಭವ್ಯಗೌಡ ಖಂಡಿತವಾಗ್ಲೂ ಆಯಿತಾ ಸಮಾಜದಲ್ಲಿ ಆಯಿತಾ ಬೆಳಿಬೇಕು, ಅವ್ರ ಕೆರಿಯರ್ನ ರೂಪಿಸ್ಕೋಬೇಕು, ಒಂದು ಒಳ್ಳೆ ವ್ಯಕ್ತಿ ಆಗಬೇಕು ಅನ್ನೋದು ಎಲ್ಲರ ಆಸೆ. ಭವ್ಯಗೌಡ, ನೀನು ನಿನ್ನ ಕೆರಿಯರ್ ಮೇಲೆ ಆಯಿತಾ ಹಾಂ ನಿನ್ನ ನಿಗಾ ನಿನ್ನ ಗಮನ ಎಲ್ಲವೂ ಕೂಡ ನಿನ್ನ ಕೆರಿಯರ್ ಮೇಲೆ ಇರಲಿ, ನಿನ್ನ ಕೆರಿಯರಿಗೆ ಮುಂದೆ ಬರಬೇಕು ಅಂತ ನಾನು ಕೂಡ ಆಶಿಸ್ತೀನಿ. ಅದಾದ ನಂತರ ಗೌತಮಿ ಗೌತಮಿ ಜಾಧವ್ ಅವರು ಗೌತಮಿ ಜಾಧವ್ ಅವರು ಒಂದು ಸತ್ಯ ಸೀರಿಯಲ್ ಮುಖಾಂತರ ಮನೆ ಮನೆ ಮಾತಾಯಿದ್ರು, ಬಿಗ್ ಬಾಸ್ ಮನೆಗೆ ಬಂದರು. ಬಿಗ್ ಬಾಸ್ ಮನೆಯಲ್ಲೂ ಕೂಡ ಒಂದು ಪಾಸಿಟಿವ್ ಆಗಿ ಯಾರನ್ನೂ ಕೂಡ ಅರ್ಥ ಮಾಡ್ದಂಗೆ ಅವ್ರ ಪಾಡಿಗೆ ಅವರಿದ್ದು ಬಿಗ್ ಬಾಸ್ ಮನೆಯಿಂದ ಬಂದರು. ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಎಲ್ಲಿ ಗೌತಮಿ ಕಾಣಿಸ್ತಾನೆ ಇಲ್ಲ ಅನ್ನೋರಿಗೆ ನಾನು ಒಂದೇ ಒಂದು ಮಾತು ಹೇಳೋದು, ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಒಂದು ಪ್ರಾಜೆಕ್ಟಿಗೆ ಕಮಿಟ್ ಆಗಬೇಕು ಅಂತಂದರೆ, ಒಂದು ಪ್ರಾಜೆಕ್ಟನ್ನು ಕೈಗೆತ್ಕೊಂಡು ಮಾಡಬೇಕು ಅಂದರೆ ಅದಕ್ಕೆ ತುಂಬ ಪ್ರೊಸೀಜರ್ ಇರುತ್ತೆ. ಒಂದು ಸೀರಿಯಲ್ನ ಕೈಗೆತ್ಕೊಂಡು ಆಯಿತಾ ಅದನ್ನು ಮಾಡಬೇಕು, ಅದಕ್ಕೆ ಕಮಿಟ್ ಆಗಬೇಕು ಅಂದರೆ ಅದಕ್ಕೆ ತುಂಬಾ ಇರುತ್ತೆ. ಆ ಪ್ರೊಸೀಜರೆಲ್ಲ ತುಂಬ ತುಂಬ ಇರ್ತದೆ, ಅಷ್ಟು ಈಸಿ ಇಲ್ಲ. ಹಾಗಾಗಿ ಅವರು ಆ ಕತೆಗಳನ್ನ ಓದ್ಕೊ. ಈ ಸೀರಿಯಲ್ ಆದರೆ ಬಂಡ್ಲು ಬಂಡ್ಲುಗಟ್ಟಲೆ ಇರುತ್ತೆ ಕತೆ, ಅದನ್ನು ಅವ್ರು ಓದ್ಕೋಬೇಕು, ಅದಕ್ಕೆ ಅವ್ರು ಹ್ಯಾಪ್ಟಾಗಿ ಥರ ನೋಡಬೇಕು ಆಯಿತಾ, ಸ್ಕ್ರೀನ್ ಟೆಸ್ಟ್ ಮಾಡಿಸ್ಬೇಕು ಆಯಿತಾ, ಅವೆಲ್ಲವೂ ತುಂಬಾ ಇರುತ್ತೆ ಆಯಿತಾ. ಯಾವುದಕ್ಕೂ ಕೂಡ ಒಂದು ಮೂವಿ ಆಗಲಿ ಸೀರಿಯಲ್ ಆಗಲಿ ಅವ್ರು ಕಮಿಟ್ ಆಗಬೇಕು ಅಂದರೆ ಅದರದ್ದೇ ಆದ ಪ್ರೊಸೀಜರ್ ಇರುತ್ತೆ. ಅದು ತುಂಬ ದಿನಗಳು ತಗೊಳುತ್ತೆ ಒಂದು ಒಳ್ಳೆಯ ಒಂದು ಪ್ರಾಜೆಕ್ಟಿಗೆ ಕಮಿಟ್ ಆಗಬೇಕು ಅಂತ. ಒಟ್ಟಾರೆಯಾಗಿ ನಮ್ಮ ಬಿಗ್ ಬಾಸ್ ಸುಂದರಿಯರು ಬ್ಯುಸಿಯಾಗಿದ್ದಾರೆ ಅಂತಲೇ ಹೇಳ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಿಗೆ ಬಂದಂತಹ ಅಷ್ಟು ಹೆಣ್ಮಕ್ಳು ಕೂಡ ಬ್ಯುಸಿಯಾಗಿದ್ದಾರೆ. ಅವರವರ ಲೈಫಲ್ಲಿ ಅವರು ಬ್ಯೂಟಿಫುಲ್ಲಾಗಿ ಅವರು ಜರ್ನಿನ ತಗೊಂಡು ಹೋಗ್ತಾ ಇದ್ದಾರೆ. ಒಟ್ಟಾರೆಯಾಗಿ ಬಿಗ್ ಬಾಸು ಪ್ಲಸ್ಸೋ ಮೈನಸ್ಸು ಅಂತ ಕೇಳೋರಿಗೆ ನಾನು ಹೇಳ್ತೀನಿ ಬಿಗ್ ಬಾಸ್ ಪ್ಲಸ್ ಅಂತ ಹೇಳ್ತೀನಿ. ಬಿಗ್ ಬಾಸಿಗೆ ಬಂದಂತಹ ಅಷ್ಟೋ ಹೆಣ್ಮಕ್ಳು ಕೂಡ ಅವರವ್ರದ್ದೇ ಆದ ಒಂದು ವೃತ್ತಿ ಜೀವನದಲ್ಲಿ ಅವ್ರು ಮುಂದೆ ಹೋಗ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅನ್ನೋಣ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.